ಸೊ ಈ ಲಿಂಕ್ನ ನೀವು ಹೀಗೆ ಓಪನ್ ಮಾಡ್ತೀರಾ. ಈ ಲಿಂಕ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ಬಂದ್ಬಿಡುತ್ತೆ central list of O B Cs ಅಂತ ಹೇಳಿ. ಇದಕ್ಕೂ ಮುಂಚೆ ನೀವು ಕರ್ನಾಟ ನಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಬೇಕಾಗಿರತ್ತೆ. ಸೇ ಸ್ಟೇಟ್ ಆಪ್ಷನ್ ಬಂದಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಕರ್ನಾಟಕದಲ್ಲಿ ಸೆಂಟ್ರಲ್ ಒ ಬಿ ಸಿಯಲ್ಲಿ ಯಾವ್ದ್ಯಾವುದು ಒಂದು ಲಿಸ್ಟ್ಗಳು ಬರುತ್ತೆ ಇಲ್ಲಿ ಬಂದು ಬಂದಿದೆ ನೋಡಿ. ಬೈಲಾ ಪಟಾರ್ ಬೈಲಾ ಪಟಾರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಅದೇ ಥರ ಬಂಜನಿಯ, ಬಾಜಿಗರ್. ಇಲ್ಲಿ ನೋಡಿ ಸಿಕ್ಸ್ ನಂಬರ್, ಎಂಟ್ರಿ ನಂಬರ್ ಸಿಕ್ಸಲ್ಲಿ ಬೇಡರು, ವಾಲ್ಮೀಕಿ, ಬರ್ಕಿ ಪರಿವಾರ, ಬೆಂಡಾರು, ಈ ರೀತಿ ಎಷ್ಟೆಲ್ಲ ಬಂದಿದೆ ನೋಡಿ. ಬೇರಿಯಾ, ಬರ್ಡಿ, ಈ ಥರ ಚಪ್ಪರ್ ಆ್ಯಂಡ್ ಚಪ್ಪರ್ ಬಂಡ ಮುಸ್ಲಿಮಲ್ಲಿ ಬರುತ್ತೆ ಅನಿಸುತ್ತೆ. ದರ್ವೇಸು, ದೋಲಿ, ಎಷ್ಟೆಲ್ಲ ಕ್ಯಾಸ್ಟ್ಗಳಿದೆ ನೋಡಿ. ಓವರಾಲ್ ಎಷ್ಟು ಕ್ಯಾಸ್ಟ್ ಇದರಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಒನ್ ನೈಂಟಿ ನೈನ್ ಅಂದರೆ ನ ಇದು ಎಂಟ್ರಿ ನಂಬರು. ಇದರಲ್ಲಿ ಸಬ್ಬು ಈಗ ಒನ್ ನೈಂಟಿ ಏಯ್ಟ್ ಅಂತ ಹೇಳಿದ್ರೆ ಅದರಲ್ಲಿ ನೋಡಿ ಗರುಡಿ, ಗರುಡಿಗ, ಈ ಥರ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇದು ಬರುತ್ತೆ. ಅದರದ್ದು ಪಿ ಡಿ ಎಫ್ ಫಾರ್ಮೆಟು ಸಹ ಇಲ್ಲೇ ಇದೆ. ಅದನ್ನು ಸಹ ನೀವು ಡೌನ್ಲೋಡ್ ಮಾಡ್ಕೊಬೋದು. ಡೌನ್ಲೋಡ್ ಮಾಡಿಕೊಂಡು ಇದರೊಳಗಡೆ ಎಂಟ್ರಿ ನಂಬರಲ್ಲಿ ಯಾವ ಎಂಟ್ರಿ ನಂಬರಲ್ಲಿ ನಿಮ್ಮದು ಒ ಬಿ ಸಿ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಹೌದಪ್ಪ ನಮ್ಮದು ಎ ಬಿ ಸಿ ಬಂತು, ಒನ್ ಸಿಕ್ಸ್ಟಿ ಫೋರ್ ಗಾಣಿಗ ಅಥವಾ ಲಿಂಗಾಯತ್ ಗಾಣಿಗ ಇದು ನಮ್ಮದು ಒ ಬಿ ಸಿಯಲ್ಲಿ ಕನ್ಸಿಡರ್ ಆಗಿದೆ ಅಂತ ಹೇಳಿ ಆದಮೇಲೆ ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನಿಮಗೆ ನಿಮ್ಮ ಕ್ಯಾಸ್ಟ್ ಒ ಬಿ ಸಿ ಆಯಿತು ಅಂತ ಹೇಳಿದ್ಮೇಲೆ ಏನಿಲ್ಲ, ನಾಡ ಕಚೇರಿಗೆ ಹೋಗಿ ನಾಡ ಕಚೇರಿಗೆ ಹೋಗಿ ನೀವಲ್ಲಿ ಈ ರೀತಿ ವಿದ್ಯಾಭ್ಯಾಸಕ್ಕಾಗಿ ಸೆಂಟ್ರಲ್ ವಿದ್ಯಾಭ್ಯಾಸ ಅಥವಾ ಜಾಬು ಯಾವುದಕ್ಕಾದ್ರೂ ಸೆಂಟ್ರಲ್ ಜಾಬು ಅಥವಾ ಸೆಂಟ್ರಲಿಂದ ಎಜುಕೇಷನ್ ನಾವು ಪಡ್ಕೊಳ್ಳೋಕ್ಕೆ ಅಥವಾ ಸೆಂಟ್ರಲಿಂದ ನಾವು ಏನೋ ಒಂದು ಫೆಸಿಲಿಟೀಸ್ನ ಪರ್ ಪಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅಪ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ನಮಗೆ ಬೇಕಾಗಿದೆ, ಒ ಬಿ ಸಿ ಸರ್ಟಿಫಿಕೇಟ್ ನಮಗೆ ಬೇಕು ಅಂತ ಹೇಳಿ ಅವ್ರ ಹತ್ರ ನಾಡ ಕಚೇರಿಲಿ ನೀವು ಹೇಳಿದರೆ ಅವರು ಅಪ್ಲೈ ಮಾಡ್ತಾರೆ. ಟ್ವೆಂಟಿ ಒನ್ ಡೇಸಲ್ಲೇ ನಿಮಗೆ ಸಿಗುತ್ತೆ. ಇನ್ನು ಕೆಲವು ಸರಿ one week, six days, seven ಡೇಸಲ್ಲೂ ಸಹ ನಮ್ಮ ಮೊಬೈಲಿಗೆ ಮೆಸೇಜ್ ಬಂದುಬಿಡುತ್ತೆ. ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ನೀವು ಹೋಗಿ ಎಂಟ್ರಿ ಮಾಡಿಸಾದ್ಮೇಲೆ ಅಥವಾ ನಿಮ್ಮ ಹೋಗಿ ಮತ್ತೆ ನಾಡ ಕಚೇರಿಲಿ ಅಲ್ಲೇ ನಾವು ಪ್ರಿಂಟನ್ನು ತೊಗೊಳ್ಬೋದು. ಈ ರೀತಿಯಾಗಿ ಇರುತ್ತೆ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಅಂತ ಹೇಳಿ ಕನ್ನಡದಲ್ಲಿ ನಮಗೆ ತಹಶೀಲ್ದಾರ್ ಹತ್ರ ಕೊಟ್ಟಿರ್ತಾರೆ. ಕೆಲವರು ಹೇಳ್ತಾರೆ ಇದು ಬರುತ್ತೆ ಅಂತ ಹೇಳಿ, ಬಟ್ ಗೊತ್ತಿಲ್ಲ ನನಗೂ ಅದು ಬರುತ್ತಾ ಬಲ್ ಅಥವಾ ಇಲ್ವಾ ಅನ್ನೋದು ಅಷ್ಟೇ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ನೀವು ಎಕ್ಸಾಕ್ಟಾಗಿ ಬೇಕು ಡೀಟೇಲ್ಸು ಅಂತ ಹೇಳಿದ್ರೆ ನಾಡ ಕಚ್ ತಹಶೀಲ್ದಾರ್ ಏನು ತಾಲೂಕು ಆಫೀಸ್ ಇರುತ್ತೆ ನಿಮ್ಮ ನಿಮ್ಮ ಏರಿಯಾದಲ್ಲಿ ತಾಲೂಕು ಆಫೀಸು, ಅಲ್ಲಿಗೆ ಹೋಗಿ ನೀವು ಪಕ್ಕಾ ಇನ್ಫಾರ್ಮೇಷನ್ ಅವರೇ ಕೊಡೋದಕ್ಕೆ ಸಾಧ್ಯ. ಒ ಬಿ ಸಿ ಸರ್ಟಿಫಿಕೇಟ್ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಮಾಡಿಸ್ಕೋಬೇಕು ಅಂಥೇಳಿ ಆ್ಯಕ್ಚುಲಿ ಇಂಗ್ಲೀಷ್ನಲ್ಲಿ ಇರುತ್ತದು. ಇವರೇನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟಿಂದ ಕಾಂಪಿಟೆಂಟ್ ಅಥಾರಿಟಿಯಿಂದ ಕೊಟ್ಟಿರ್ತಾರೆ, ಆಲ್ಮೋಸ್ಟ್ ಆ ಥರನೇ ಇರುತ್ತೆ. ನೀವು ಅಲ್ಲೇ ಹೋಗಿ ವಿಚಾರಿಸಿ ನೀವು ಒ ಬಿ ಸಿ ಸರ್ಟಿಫಿಕೇಟ್ ತಗೊಳ್ಳೋದು ಬೆಟರು. ಯಾಕಂತ ಹೇಳಿದ್ರೆ ಒ ಬಿ ಸಿ ಅವರಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿರ್ತಾರೆ ಅಲ್ವಾ? ಸೊ ಹಾಗಾಗಿ ಜನರಲ್ ಅವರಿಗೆ ಇರೋದಿಲ್ಲ. ನೀವು ಮತ್ತೆ ಜನರಲಲ್ಲಿ ಒಂದು ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನಿಮಗೆ ಆಗಲಿಲ್ಲ, ಇನ್ನೂ ತುಂಬ ಟೈಮ್ ಇದೆ, ಜುಲೈ ಟ್ವೆಂಟಿ ನೈನ್ವರೆಗೂ ಟೈಮ್ ಇದೆ ಅಲ್ವಾ? ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳೋಕ್ಕಾಗಿಲ್ಲ ಅಂಥೇಳಿ ಜನ್ರಲಿಗೆ ಸುಮ್ಮನೆ ಅಪ್ಲೈ ಮಾಡಿ ಜನ್ರಲಲ್ಲಿ ಫೈಟ್ ಮಾಡಬೇಕಾಗಿರತ್ತೆ ಅಷ್ಟೊಂದು ಮಾ ಸ್ಟೂಡೆಂಟ್ಸಲ್ಲಿ. ಸೊ ನಿಮಗೆ ಬಂದಿರೋದನ್ನು ಅವಕಾಶನ ಯಾಕೆ ಮಿಸ್ ಮಾಡ್ಕೊತೀರಾ? ಒ ಬಿ ಸಿ ಅವರಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿರುತ್ತೆ, ಹಾಗಾಗಿ ಯಾಕೆ ಮಿಸ್ ಮಾಡ್ಕೊತೀರಾ? Don't miss it, miss ಮಾಡ್ಕೊಬೇಡಿ, try ಮಾಡಿ ಟ್ವೆಂಟಿ ನೈನ್ವರೆಗೂ ನಿಮ್ಮ certificate O B C certificate ನಾವು ಮಾಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮತ್ತು ಗಡಿಬಿಡಿ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಬೇಡಿ. Two days three days wait ಮಾಡಿ, ವೆಯ್ಟ್ ಮಾಡಿನೇ ಹಾಕಿ. ಇಲ್ಲ ಅಂತೇಳಿ ಸುಮ್ಮನೆ ಜಿ ಎಮ್ಮಿಗೆ ಹಾಕಬೇಡಿ. ನಿಮ್ಮದು ಒ ಬಿ ಸಿ ಬರುತ್ತಾ ಅಂತೇಳಿ ಪಕ್ಕ ತಿಳ್ಕೊಂಡಾದಮೇಲೆ ಹೋಗಿ ಸರ್ಟಿಫಿಕೇಟ್ ತೊಗೊಂಡು ಅದನ್ನು ನೀವು ಹಾಕಿ ಅಪ್ಲೈ ಮಾಡಿ. ಮತ್ತು ಒಂದು ನೆನ್ಪಿಟ್ಕೊಳ್ಳಿ, ನೀವೇನು ಅಪ್ಲೋಡ್ ಮಾಡಿರ್ತೀರ ಒರ್ಜಿನಲ್ ಕಾಪಿ ನಿಮ್ಮ ಹತ್ರ ಅದೇ ಇರಬೇಕು. ಸುಮ್ಮನೆ ಈಗ ಯಾವುದೋ ಒಂದಿತ್ತು ಅದನ್ನು ಹಾಕಿದೆ ಅಲ್ಲ, ನೀವೇನು ಒರ್ಜಿನಲ್ ಹಾಕ್ ಹಾಕಿರ್ತೀರ ಅದೇ ನಿಮ್ಮ ಹತ್ರ ಇರಬೇಕು. ಹಾಗಾಗಿ ಬಂದಿರೋ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ, ಟೈಮ್ ಇದೆ. ಸೊ ಕಾಮ್ ಡೌನ್, ಯೋಚನೆ ಮಾಡಿ, ಕುತ್ಕೊಂಡು ನಿಧಾನವಾಗಿ ಯೋಚನೆ ಮಾಡಿ. ನಮ್ಮ ಮಕ್ಕಳಿಗೋಸ್ಕರ ನಾವು ಟೈಮ್ ಕೊಡೋಣ ಅಲ್ವಾ? ಸೊ ನನಗೆ ಒ ಬಿ ಸಿ ಸರ್ಟಿಫಿಕೇಟ್ ಅದೇನಪ್ಪ, ಅದು ಹೆಂಗೆ ಮಾಡಿಸೋದು ಏನೋ, ನನಗೆ ಓಡಾಡೋಕ್ಕೆ ಟೈಮ್ ಇಲ್ಲ, ಯಾವುದೋ ಒಂದು ಅತ್ಲಾಗೆ ನಡಿ, ಚೆನ್ನಾಗಿ ಓದು ಬರಿ ಅಂಥೇಳಿ ಪ್ಲೀಸ್ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಮಕ್ಕಳಿಗೋಸ್ಕರ one day two day C L leave ತೊಗೊಳ್ರಿ, ತೊಗೊಂಡು ಹೋಗಿ ಮಾಡಿಸ್ಕೊಳ್ಳಿ ಆಯಿತಾ? ಒ ಬಿ ಸಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಅದನ್ನೇ ಅಪ್ಲೈ ಮಾಡಿ. ಒ ಬಿ ಸಿ ಸರ್ಟಿಫಿಕೇಟ್ ಹೇಗೆ ಪಡ್ಕೊಳ್ಳೋದು ಅಂತೇಳಿ ಎಷ್ಟೊಂದು ಯೂಟ್ಯೂಬ್ ಚಾನಲ್ಸಲ್ಲಿ ಹೇಳಿದ್ದಾರೆ. ನಾವೇ ಮೊಬೈಲಲ್ಲೇ ಖುದ್ದಾಗಿ ಅಪ್ಲೋಡ್ ಮಾಡ್ಬೋ ಅಪ್ಲೈ ಮಾಡ್ಬೋದು, ಅದು ಸಹ ಇದೆ. ಆ ರೀತಿನಾದರೂ ನೋಡ್ಕೊಳ್ಳಿ. ಒಟ್ಟಿನಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಪಡ್ಕೊಂಡು ಅದನ್ನು ಅಪ್ಲೋಡ್ ಮಾಡಿ, ಮಿಸ್ ಮಾಡ್ಕೋಬೇಡಿ, ಅವಕಾಶನ ಮಿಸ್ ಮಾಡ್ಕೋಬೇಡಿ. ಸೊ ಹಾಗಾಗಿ ಹೇಳ್ತಾ ಇರೋಂಥದ್ದು. ಸೊ ಅರ್ಥ ಆಗಿದೆ ಈ ವಿಡಿಯೋ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನವೋದಯ ಎಕ್ಸಾಮ್ ಬರೀತಾ ಇದ್ದೀರಾ ಎಲ್ಲ ಸ್ಟೂಡೆಂಟ್ಸಿಗೂ all the best. Thank you.